ಆ ದೇವರಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ಇದೇ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಈ ರಾಜ್ಯದಲ್ಲಿ ಐದು ಯೋಜನೆಗಳು ಏನು ಸರ್ಕಾರ ಏನು ಕೊಟ್ಟಿದ್ದರು ಬಡವರಿಗೋಸ್ಕರ, ನಿಜವಾಗಲೂ ಅದು ಅದ್ಭುತವಾದಂಥ ಯೋಜನೆಗಳು. ಈ ಬಿ ಜೆ ಪಿಯವರು ಅದಕ್ಕೆ ಸಹಿಸ್ಕೊಂತ ಇಲ್ಲ. ಮತ್ತು ಸಿದ್ದರಾಮಯ್ಯವ್ರದ್ದು ಆಡಳಿತ ಏನು ಅವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಸಿದ್ದರಾಮಯ್ಯ ಒಬ್ಬರು ಒಂದು ಕರೆ ಚುಕ್ಕಿ ಇಲ್ಲದಂಥ ಆಡಳಿತ ಮಾಡಿದಂಥವ್ರು, ನಲವತ್ತೈದು ವರ್ಷ ಕಾಲದಿಂದ ಅವರು ಮಾಡ್ಕೊಂಡು ಬಂದಿರುವಂಥ ಏಕೈಕ ಒಂದು ಒಬ್ಬರು ಜನಪ್ರಿಯ ಮತ್ತು ಸಾಮಾಜಿಕ ನ್ಯಾಯ ಕೊಡುವಂಥವ್ರು ಮುಖ್ಯಮಂತ್ರಿಗಳು. ಅವರಿಗೆ ಈ ರೀತಿ ಒಂದು ಗವರ್ನರಿಂದ ನೋಟಿಸ್ ಕೊಡಿಸಿ ಅವರಿಗೆ ಒಂದು ಹೆಸರು ಕೆಡಿಸುವಂಥ ಸಂಚನ್ನು ಬಿ ಜೆ ಪಿಯವರು ಮಾಡ್ತಿದ್ದಾರೆ. ಬಿ ಜೆ ಪಿಯವರಿಗೆ ಏನದು ಹಿಂದಿಂದ ಹಿಂದಿನ ಹಿಂದಿನ ಹಿಂದೆ ಇರ್ತಕ್ಕಂಥ ನಡೆದಿರೋಂಥ ಚುನಾವಣೆಯಲ್ಲಿ ಅವರಿಗೆ ಪಾಠ ಜನ ಎಲ್ಲ ಈ ರಾಜ್ಯದ ಆರೂವರೆ ಕೋಟಿ ಆರು ಮುಕ್ಕಾಲು ಕೋಟಿ ಜನ ಪಾಠ ಕೊಟ್ಟಿದ್ದಾರೆ, ಅವರಿಗೆ ತಿಳಿ ತಿಳಿಸಿದ್ದಾರೆ, ನಿಮ್ಮ ಯೋಗ್ಯತೆ ಇಲ್ಲ, ನಿಮಗೆ ಆಡಳಿತ ಮಾಡೋಕ್ಕೆ ಬರೋದಿಲ್ಲ, ನೀವು ಸಮಾಜದಲ್ಲಿ ನೀವು ಸಮಾಜದ ದ್ರೋಹಿಗಳು ಅನ್ನುವಂಥದ್ದು ಹೇಳಿದ್ದಾರೆ. ಮುಡ ಹಗರಣ ಅನ್ನುವಂಥದ್ದು ಅವರಿಗೆ ಸಿದ್ದರಾಮಯ್ಯ ಅವರಿಗೆ ಏನು ಹೇಳ್ತಿದ್ದಾರೋ ನಿಜವಾಗಲೂ ಇದು ನ್ಯಾಯಬದ್ಧವಾಗಿರುವಂಥ ವಿಷಯ ಅಲ್ಲೇ ಅಲ್ಲ. ಇದು ಸುಮ್ಮನೆ ಬೇಕಾ ಬೇಕಾ ಅಂತ ಹೇಳಿ ಅದು ಅತಿ ಹೆಚ್ಚು ಅದಕ್ಕೆ ಬಣ್ಣ ಕಟ್ಟಿ ಅದಕ್ಕೆ ಜನರಲ್ಲಿ ಒಂದು ಕೆಟ್ಟ ಭಾವನೆ ಬಂದಂಥ ಆ್ಯಕ್ಟಿವಿಟೀಸ್ ಅಂದರೆ ಆ ರೀತಿ ನಡೀತಿದ್ದಾರೆ ಬಿ ಜೆ ಪಿಯವರು. ಬಿ ಜೆ ಪಿಯವರಿಗೆ ಏನು ಅವರಿಗೆ ನಮ್ಮ ಜಾಕೀರ್ ಹುಸೇನ್ ಆಯಿತು, ಇವರು ರಾಜ್ಯ ಅಧ್ಯಕ್ಷ ಪಕ್ಷದಲ್ಲಿ ಎಲ್ಲನೂ ಒಗ್ಗಟ್ಟಾಗಿದ್ದೀವಿ ನಾವು. ಸಿದ್ದರಾಮಯ್ಯ ಅವ್ರಿಗೆ ಈ ಸರ್ಕಾರ ಐದು ವರ್ಷ ಆಡಳಿತ ಅವರು ಮಾಡೇ ಮಾಡ್ತಾರೆ. ಈ ಕಾಂಗ್ರೆಸ್ ಪಕ್ಷ ಶಾಶ್ವತವಾಗಿ ಐದು ವರ್ಷ ಪೂರ್ಣಗೊಳಿಸ್ತತೆ.
ಹಲೋ, ಹಾಂ ಹ್ಞೂ ಹ್ಞೂ
ನಾವು ಯಾವ ಕಾರಣಕ್ಕೂ ಮಾನ್ಯ ನಮ್ಮ ಡಿ ಕೆ ಶಿವಕುಮಾರ್ ಜನಪ್ರಿಯ ಸಂಘಟನೆ ಇರ್ತಕ್ಕಂಥ, ಚಟುವಟಿಕೆ ಇರ್ತಕ್ಕಂಥ ಸಂಘಟನೆಯಲ್ಲಿ ಚತುರ ಇರ್ತಕ್ಕಂಥ ನಮ್ಮ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರು ಜೊತೆ ಇದ್ದು ಈ ಐದು ವರ್ಷ ಏನು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಒಳ್ಳೆ ಆಡಳಿತ ಕೊಡುತ್ತೆ ಜನರ ಪರ.
ನಮ್ಮಲ್ಲಿ ಮಾಡೋದು ಅನ್ನೋದು ಇದಿಲ್ಲ. ನಮ್ಮ ದಿನೇಶ್ ಸರ್ ರಾಜ್ಯಾಧ್ಯಕ್ಷರು ಮಾಡಲೇಬೇಕು ಅಂತ ಹೇಳಿದರು. ಅದರಿಂದ ನಾನು ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಚಿತ್ರದುರ್ಗದಿಂದ ನಮ್ಮ ಡಿಫೆಕ್ಟೆಡ್ ಎಮ್ ಎಲ್ ಎ ಅವರು ಒಳ್ಳೆಯ ನಮ್ಮ ಆಮೇಲೆ ಆಕಾಂಕ್ಷಿ ಮತ್ತು ಟೌನ್ ಪ್ಲ್ಯಾನಿಂಗ್ ನಗರ ಟೌನ್ ಪ್ಲ್ಯಾನಿಂಗ್ ಚೇರ್ಮನ್, ಮಾಜಿ ಚೇರ್ಮನ್.
ಎಲ್ಲರ ಎಮ್ ಎಲ್ ಎ ಆಕಾಂಕ್ಷಿ, ಎಮ್ ಎಲ್ ಎ ಆಕಾಂಕ್ಷಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ,
ನನಗೆ ಭಾಳ ಭಾಳ ಸಂತೋಷ ಆಗೈತೆ ಸರ್.
ಕಾಂಗ್ರೆಸ್ ಮುಖಂಡರು.
ಅವರು ಕಾಂಗ್ರೆಸ್ ಮುಖಂಡರು ಅದು ಭಾಳ ವರ್ಷದಿಂದ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೇಳಿ ಅವರು ಕಾಂಗ್ರೆಸ್ಗೋಸ್ಕರ ಈ ಸಣ್ಣ ವಯಸ್ಸಲ್ಲಿ, ನಾನು ಚಿಕ್ಕವನ ವಯಸ್ಸಿದ್ದೆ ಅವಾಗಿಂದ ಅವರು ಒಂದು ಎಂ ಪಿ ಗೆಲ್ಲಿಸಿದ್ರು, ಎಮ್ ಎಲ್ ಎ ಗೆಲ್ಲಿಸಿದ್ರು, ಒಳ್ಳೆಯ ಕೆಲಸ ಮಾಡಿಕೊಂಡೇ ಇದ್ದಾರೆ. ಕಾಂಗ್ರೆಸ್ ಬಿಟ್ಟು ಬೇರೆ ಕೆಲಸ. ಆಮೇಲೆ ಸಿದ್ದರಾಮಯ್ಯ ಆಪ್ತ, ಸಿದ್ ಸಿದ್ದರಾಮಯ್ಯ ಜೊತೆಗೆ ಜೊತೆಗಿರ್ತಾರೆ. ಅವ್ರು ಏನೇನೋ ಕೆಲಸ ಇದ್ವು ಇವತ್ತು ಬರಲೇಬೇಕು ಅಂದರೆ ಬಂದೇ ಹೋಗ್ತೀನಿ ಅಂದರು. ಎಲ್ಲಿಂದ ದುರ್ಗದಿಂದ ಬಂದರು, ಎಲ್ಲೋ ಬೇರೆ ಕಡೆ ಹೋಗ್ಬೇಕಿತ್ತು, ಬೇರೆ ಶಿವಮೊಗ್ಗದಲ್ಲಿ ಒಂದು ಯಾವುದೋ ಒಂದು ಜಮೀನಿಂದ ಏನೋ ವ್ಯವಹಾರ ಇತ್ತು ಅವ್ರದ್ದು, ಅದೆಲ್ಲ ಬಿಟ್ಟು ಬಂದಿರೋ ನನಗೆ ಭಾಳ ಸಂತೋಷ ಆಗೈತೆ.
ಚಿತ್ರದುರ್ಗದ ಸೀದಾ ಬಂದರು.
ಅವರಿಗೆ ದೇವರು ಒಳ್ಳೆ, ಅವ್ರಿಗೂ ಒಂದು ನೂರಾರು ವರ್ಷ ಸೇವೆ ಒಂದು ವ ಇದು ಕೊಡಲಿ, ಆಮೇಲೆ ನೂರಾರು ವರ್ಷ ಸೇವೆ ಮಾಡೋದು ದೇವರು ಒಂದು ಆರೋಗ್ಯ ಕೊಡಲಿ ಅಂತ ನಾನು ಭಾವಿಸ್ತೇನೆ. ಕಾರ್ಮಿಕರಿಗೆ ಒಳ್ಳೆ ವೇಜನೆ ಕೊಡ್ತಿದ್ದಾರೆ ಸರ್ಕಾರದಿಂದ. ಸರ್ಕಾರದಿಂದ ಬಿ ಜೆ ಪಿ ಸರ್ಕಾರ ಇವೆಲ್ಲ ಉಲ್ಟಾ ಮಾಡ್ತಿದ್ದಾರೆ. ನಮ್ಮ ಐದು ಗ್ಯಾರಂಟಿ ಇರ್ಬೋದು, ಆಮೇಲೆ ಪಿಂಚಿನ ಸವಲತ್ತು ಇರ್ಬೋದು, ಆಮೇಲೆ ಮದುವೆ ಸವಲತ್ತು ಇರ್ಬೋದು, ಎಲ್ಲ ಕೊಡ್ತಿದ್ದಾರೆ ಕಾರ್ಮಿಕರಲ್ಲಿ, ಎಲ್ಲ ಪಡೀತಿದ್ದಾರೆ. ಆಮೇಲೆ ಹೆಚ್ಚಿಗೆ ಎಲ್ಲ ಇವಾಗ ನೋಡಿರಿ ಪೆಟ್ರೋಲ್ ಜಾಸ್ತಿ ಮಾಡ್ತಿದ್ದಾರೆ ಅವರು. ಅವೆಲ್ಲ ಏನೂ ಇಲ್ಲ ಸರ್. ಹತ್ತೊಂಬತ್ತು ಜನ ಎಂ ಪಿ ಆಗಿದ್ದಾರೆ ಇಡೀ ಕರ್ನಾಟಕದಲ್ಲಿ ಹೋಗಿದ್ದಾರೆ. ಅವರೆಲ್ಲ ಹೆಚ್ಚಿಗೆ ಕಡಿಮೆ ಅವರು ಏನು ತಿಳುವಳಿಕೆ ಇಲ್ಲ ಅವ್ರಿಗೆ, ಅವರು ಇದು ಮಾಡಬಾರ್ದು. ಅದರಿಂದ ನಾನು
ಕೋಟಿ ಮಿಸ್ಯೂಸ್ ಆಗಿದೆ ಅಂತ ಹೈಕೋರ್ಟ್ ಒಂದು ನೋಟಿಸ್ ಮಾಡಿದೆ, ಏನಕ್ಕೆಲ್ಲ ಖರ್ಚು ಮಾಡಿದ್ರಿ, ಒಂದು ಪಟ್ಟಿ ಕೊಡಿ ಅಂತ.
ಸರ್ ಇದು ಏನಂತಂದರೆ ಅದ್ರ ಬಗ್ಗೆ ತನಿಖೆ ಆಯಿತು, ತನಿಖೆ ಆಗ್ತದೆ, ಅದು ಗೊತ್ತಾಗ್ತದೆ.
ಹಾಂ.
ಸುಮ್ಮನೆ ಇಲ್ಲದೆ ಇದು ಮಾಡ್ತಿದ್ದಾರೆ. ಅವೆಲ್ಲ ಇದು ಸುಳ್ಳು ಆಶ್ವಾಸನೆ ಮತ್ತು ಎಲ್ಲ ಸುಳ್ಳು ಇದು ಮಾಡ್ತಾರೆ B J P. Town planning chairman ಮಾಜಿ ಐದು.
ಬರಲಿ
ಆಮೇಲೆ ನಮ್ಮ ಅಣ್ಣರ ಜೊತೆಗೆ ದುರ್ಗ ದುರ್ಗ
ದುರ್ಗಾ ಇಲ್ವಾ ಅಲ್ಲೇ?
ನನ್ರಿ ನನ್ರಿ ಹೋಗೋಣ
ಹಾಂ.
ಬರ್ರ. ಇಲ್ಲಿ ಬಂದು ಹೋಗಿದ್ದಾರೆ.
ಹ್ಞೂ, ತಗೊಳ್ರಿ.